ಒಳ್ಳೆ ಹುಡುಗಿ ಸೆಟ್ ಮಾಡ್ತೀನಿ ಸರ್. ಸರ್, ನಾ ಹಠ ಮಾಡ್ತಾವಲ್ಲ ಸರ್, ಕಲ್ಯಾಣ ಬ್ರೋಕರ್. ಹುಡುಗಿ ಯು ಎಸ್ ಎ, ಇಂಡಿಯಾ ಹುಡುಗರನ್ನೇ ಮದುವೆ ಆಗ್ಬೇಕಂತ ಹಠ ಮಾಡ್ತಾವಳ ಸರ್.
ಹಾಯ್ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ.
ಅದು ಗುಂಡ್ಲುಪೇಟೆ ಸಿದ್ದಪ್ಪ. ನೀನ ಉಲ್ಲಾಸ ಅನ್ಕೊಂಡು ನಿನ್ನ ಹತ್ರ ಎಲ್ಲ ಕೆಂಪತವನು. ಕಾಲು ರಾಂಗ್ ಕನೆಕ್ಷನ್ ಆಗಿದೆ ಅಂತ ಕಾಣ್ತದೆ.
ನಮಸ್ತೆ Karnataka, welcome back to Radha Ravi YouTube channel. ಶುಕ್ರವಾರದ ಕತೆ ನಿಮ್ಮ ಜೊತೆ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಆ ವಿಷಯದಲ್ಲಿ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ನಾನಿವಾಗ ನಿನ್ನೆ ಬಿಟ್ಟಿದ್ದ ರಂಗೋಲಿ ಎಲ್ಲ ಬಟ್ಟೆನಲ್ಲಿ ಗುಡಿಸ್ಬಿಟ್ಟು, ಅಂದರೆ ಬಾಗಿಲ ಮೇಲೆ ಪರ್ಕೆನಲ್ಲೆಲ್ಲ ಗುಡಿಸ್ಬಾರ್ದು. ಸೊ ಹಾಗಾಗಿ ನಾನು ಬಾ ಬಟ್ಟೆನಲ್ಲಿ ಆ ರಂಗೋಲಿ ಎಲ್ಲ ತೆಗೆದು ಮತ್ತೆಲ್ಲ ಒಳಗಡೆಯಿಂದ ಈಚೆ ಎಲ್ಲ ಕಸ ಹೊಡೆದು ಇವಾಗ ನೆಲ ಒರೆಸ್ಬೇಕು. ಮತ್ತು ನೆಲ ಒರೆಸೋ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಒರೆಸ್ಕೊಳ್ಳಿ. ನೆಗೆಟಿವ್ ಎನರ್ಜಿ ಇರಲ್ಲ, ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ಸು ಬರುತ್ತೆ.
ಮತ್ತು ನಮ್ಮ ಮನೆಯವರು ಸ್ನಾನಕ್ಕೆ ಹೋದರು. ನಾನು ಅಷ್ಟೊತ್ತಿಗೆ ನೆಲ ಎಲ್ಲ ಒರೆಸಿ, ಈಗ ಬಾಗಿಲೆಲ್ಲ ಒರೆಸಿ ಸಿಂಪಲ್ಲಾಗಿ ಒಂದು ರಂಗೋಲಿ ಬಿಟ್ಟು, ಹೇಗಿದೆ ರಂಗೋಲಿ ಡಿಸೈನ್ ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಬಿಟ್ಟೇ ಬಿಡ್ತಾರೆ ನೋಡಿ. ಇಷ್ಟೆಲ್ಲ ಕೆಲಸ ಮುಗಿಸಿ ಬರೋಷ್ಟೊತ್ತಿಗೆ ಏಳು ಕಾಲು ಆಗೋ ಹಾಗೆ ಹೋಗಿತ್ತು. ಇವಾಗ ನೆಕ್ಸ್ಟು ಡೈರೆಕ್ಟ್ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೇಲಿ ನಿನ್ನೆ ಒಂದು ಸ್ವಲ್ಪ ಪಾತ್ರೆಗಳೆಲ್ಲ ಬಾಕ್ಸೆಲ್ಲ ಹಂಗೆ ಇಟ್ಟಿದ್ದೆ ಒಣ್ಕೊಂಡ್ಲಿ ಅಂತೇಳಿ, ಅದನ್ನೆಲ್ಲ ಎತ್ತಿಟ್ಟು ಇವಾಗ ಬಿಸಿನೀರು ಇಡ್ತಾಯಿದ್ದೀನಿ. ಫಸ್ಟು ಬಿಸಿನೀರು ಕುಡಿಯೋಣ ಅಂತೇಳಿ. ಡೈಲಿ ಒಂದು ಸ್ವಲ್ಪ ಬಿಸಿನೀರು ಕುಡಿದ ಅಭ್ಯಾಸ. ಮುಂಚೆ ಎಲ್ಲ ಲೆಮನ್ ಹಾಕ್ಕೊಂಡೆಲ್ಲ ಕುಡಿತಾ ಇದ್ದೆ, ಬಟ್ ನನಗೆ ಹಾಲು ಕುಡಿಲಿಲ್ಲ ಅಂದರೆ ಇರೋಕ್ಕಾಗಲ್ಲ. ಸೊ ಹಾಗಾಗಿ ಲೆಮನ್ ಹಾಕ್ಕೊಂಡು ಕುಡಿದ್ರೆ ಹಾಲು ಕುಡಿಬಾರ್ದಲ್ವ, ಅದಕ್ಕೋಸ್ಕರ ನಂಗೆ ಸ್ವಲ್ಪ ಅಲರ್ಜಿ ಆಗ್ತಾಯಿರುತ್ತೆ ಅವಾಗವಾಗೆ, ನೆಗಡಿ ಶೀತ ಎಲ್ಲ. ಅದಕ್ಕೇನಾದರೂ ಟಿಪ್ಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅಂದರೆ ಒಂದು ಸ್ವಲ್ಪ ಧೂಳು, ಕೆಲವೊಂದು ಸಲ ಊದ್ಬತ್ತಿ ಹೊಗೆ, ಇದು ಒಂದೊಂದು ಸಲ ಒಗ್ಗರಣೆ ಹಾಕಬೇಕಾದ್ರೆ ಸು ಶುರುವಾಯಿತು ಅಂತಂದರೆ ಸೀನು ಕಡಿಮೆನೇ ಆಗಲ್ಲ. ಪ್ಲೀಸ್ ಯಾರಿಗಾದರೂ ಟಿಪ್ಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಒಂದು ಎಲ್ಪ್ ಆಗುತ್ತೆ ಅಂತೇಳಿ ಕೇಳ್ಕೊತೀನಿ. ನಾನು ಯೂಟ್ಯೂಬ್ ಯಾಕಪ್ಪ ಶುರು ಮಾಡಿದೆ ಅಂತಂದರೆ, ಮುಂಚೆ ನಾನು ಹೀಗೆ ಅಂದರೆ ಬೇರೆಯವ್ರ ವಿಡಿಯೋಗಳೆಲ್ಲ ನೋಡಿ ಒಂದು ಸ್ವಲ್ಪ ಇನ್ಸ್ಪೈರ್ ಆದೆ ಅಂತ ಹೇಳ್ಬೋದು. ಬಟ್ ನನಗಿನ್ನೂ ಅಷ್ಟು ಎಡಿಟೆಲ್ಲ ಮಾಡೋಕ್ಕೆ ಗೊತ್ತಿಲ್ಲ. ಸದ್ಯಕ್ಕೆ ಹೇಗೋ ಹೋಗ್ತಾ ಇದೆ, ಮುಂದೆ ಹೋಗ್ತಾ ಹೋಗ್ತಾ ಕಲ್ತ್ಕೊಳ್ಳೋಣ ಅಂತೇಳಿ ಒಂದೊಂದೇ ನಾನು ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಅಥವಾ ಯಾರಾದರೂ ವಿಡಿಯೋ ಮಾಡಿರ್ತಾರಲ್ಲ ಅಂಥದ್ದೆಲ್ಲ ನೋಡ್ಕೊಂಡು ನೋಡಿಕೊಂಡು ಕಲಿತಾ ಇದ್ದೀನಿ. ಇವಾಗ ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರು ಕುಡಿದು ನೆಕ್ಸ್ಟು ಇವತ್ತು bisibelebath ಮಾಡೋಣ ಅಂತೇಳಿ ತರಕಾರಿ ಎಲ್ಲ ಹೆಚ್ಚಿಟ್ಕೊತಾ ಇದ್ದೀನಿ.
ಬೇರೆ ಇದ್ರೆ ತಂದು ಬೇರೆ ಇದ್ರೆ ಇಟ್ರಿ.
ಆ್ಯಕ್ಚುಲಿ ಹಿಂದಿನ ರಾತ್ರಿಯೇ ತರಕಾರಿಗಳೆಲ್ಲ ಹಚ್ಚಿಟ್ಕೊತಾ ಇರ್ತೀನಿ. ಬಟ್ ಏನು ತಿಂಡಿ ಮಾಡಬೇಕು ಅಂತ ಹೇಳಿ ಮುಂಚೆನೇ ಪ್ಲ್ಯಾನ್ ಮಾಡಿರ್ತೀನಿ. ಕೆಲವೊಂದು ಸಲ ತರಕಾರಿ ಪಲ್ಯ ಅದು ಇದು ಎಲ್ಲ ಮಾಡಬೇಕಾದ್ರೆ ಚಪಾತಿಗೆ ಬೆಳಗ್ಗೆ ಹೊತ್ತು ಆಗಲ್ಲ, ಟೈಮ್ ಆಗಿಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ನೈಟೇ ಎಲ್ಲ ಕಟ್ ಮಾಡಿ ಇಟ್ಕೊತೀನಿ. ಇವತ್ತು ತರಕಾರಿ ಕಟ್ ಮಾಡೋದೇನು ಜಾಸ್ತಿ ಇರಲಿಲ್ವಲ್ಲ, ಸ್ವಲ್ಪ ತರಕಾರಿ ಅಂಥೇಳಿ ಬೆಳಗ್ಗೆ ಎದ್ದಾಗಲೇನ ಕಟ್ ಮಾಡ್ಕೊತಾ ಇದ್ದೆ. ಸಾಂಬಾರಿತ್ತು ನೈಟ್, ಅದನ್ನು ಬಿಸಿ ಮಾಡೋದಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಏಕೆಂದರೆ ಮಧ್ಯಾಹ್ನಕ್ಕೆ ಊಟ ತಗೊಂಡೋಗ್ಬೇಕಲ್ಲ, ನಂಗೆ ಬೆಳಗ್ಗೆ ಹೊತ್ತು ಸಾಂಬಾರು ಮಾಡೋಕ್ಕೆ ಟೈಮ್ ಆಗಲ್ಲ.
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅವೆಲ್ಲ ಒಂದು ಕವರ್ಗೆ ಹಾಕಲ್ ಕೋತಿ ಬರ್ತವ, ಕೋತಿಗೆ ಹಾಕು.
ಕೆಲವೊಂದು ದಿನ ಮಾಡ್ತೀನಿ, ಕೆಲವೊಂದು ದಿನ ನೈಟ್ ಸಾಂಬಾರಿದ್ದರೆ ಅದಕ್ಕೆ ರೈಸ್ ಮಾಡಿಕೊಂಡು ತೊಗೊಂಡೋಗ್ತೀವಿ.
ಅದೇನ ಅವನ್ನೆಲ್ಲ ಒಂದು ಕವರ್ಗೆ
ನಾವು ಊಟಕ್ಕೇನು ಮಧ್ಯಾಹ್ನ ಬರೋಕ್ಕೆ ಹೋಗಲ್ಲ, ಕೆಲವೊಂದು ಸಲ ಬರ್ತೀವಿ ಅಷ್ಟೇ. ಊಟ ಅಲ್ಲಿಗೆ ತೊಗೊಂಡೋಗ್ತೀನಿ, ನಮ್ಮ ಮನೆಯವರು ಸಹ ಅಲ್ಲಿಗೆ ಬರ್ತಾರೆ.
ಹ್ಞೂ
ಸೊ ಹಾಗಾಗಿ ಈಗ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ.
ಬೀರಲ್ಲಿ ಕೋತಿ ಬರ್ತವೆ.
ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಅಕ್ಕಿ ಮತ್ತು ಬೇಳೆ ಎಲ್ಲ ಹಾಕಿಟ್ರೆ ಬೇಯ್ಕೊಳ್ಳುತ್ತೆ ಅಂತ ಹೇಳಿ ಇಡ್ತಾಯಿದ್ದೆ.
ಅದು.
ಇನ್ನೇನು ಮಾಮೂಲಿ ಬಿಸಿಬೇಳೆಭಾತಲ್ವ, ನಾನೇನು ಬಿಸಿಬೇಳೆಭಾತು ಪೌಡ್ರ್ ಎಲ್ಲ ಮನೆಯಲ್ಲೇ ಮಾಡ್ಕೊಳ್ಳಲ್ಲ. ನನ್ಗೆ ಹಂಗೆ ಅನಿಸುತ್ತೆ ಒಂದೊಂದು ಸಲ ಬಿಸಿಬೇಳೆಭಾತು ಪೌಡ್ರ್ ಆಗಿರಲಿ, ಪುಳಿಯೋಗರೆ ಪೌಡ್ರ್ ಆಗಿರಲಿ, ಮನೆಯಲ್ಲೇ ನಾವೇ ಮಾಡ್ಕೋಬೇಕು ಅಂತೇಳಿ. ಇಲ್ಲಿ ನೋಡಿ ಅಷ್ಟೊತ್ತಿಗೆ ನಮ್ಮ ಮನೆಯವರು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನನ್ನ ಮಗಳು ಪಾಪ ಇವಾಗ ಎದ್ದು ಬಂದು ಕುಂತೈತೆ. ನಾವೇನು ಅವಳನ್ನ ಎಬ್ಸ ಒಳಗೆ ಅವಳೇ ಸೆವೆನ್ ತರ್ಟಿಗೆಲ್ಲ ಎದ್ಬಿಡ್ತಾಳೆ. ನೋಡಿ ಇವಾಗ ಸೂರ್ಯನ ಬೆಳಕು ಸಹ ಇಷ್ಟೊಂದು ಬಂದಿದೆ ಅಂತೇಳಿ. ಇವಾಗ ಅವಳು ಎದ್ಲಲ್ಲ, ಅವಳಿಗೂ ಹಾಲು ಕಾಯಿಸ್ಕೊಡೋಣ ಅಂತೇಳಿ ಹಾಲು ತಗೊಂಡು ಹೋಗ್ತಾಯಿದ್ದೆ ಕಾಯಿಸೋದಕ್ಕೆ ಅಂತ. ನಾವು ಇಲ್ಲೇ ಹಾಲೆಲ್ಲ ತಗೊಳೋದ್ರಿಂದ ಕೆನೆ ಇರುತ್ತೆ ಅದರಲ್ಲಿ, ನಾನು ಕೆನೆನ ಎತ್ತಿಡ್ತೀನಿ. ಯಾವಾಗಾದರೂ ಒಂದು ಸಲ ಫಿಫ್ಟೀನ್ ಡೇಸ್ಗೆ ಅಂದರೆ ನಮ್ಮ ಅಜ್ಜಿ ಸ್ವಲ್ಪ ಕೆನೆ ಕೊಟ್ಟು ಕಳಿಸ್ತಾರೆ, ಅದು ಇದು ಎಲ್ಲ ಒಟ್ಟಿಗೆ ಬೆಣ್ಣೆ ಮಾಡಿಕೊಂಡು ತುಪ್ಪನ ಕಾಯಿಸ್ಕೊತೀನಿ. ಸೊ ಇವಾಗ ಅವಳಿಗೆ ಹಾಲೆಲ್ಲ ಕಾಯಿಸಿಟ್ಟು ನಮ್ಮ ಮನೆಯವರು ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗೀತು. ಸೊ ಟೀ ಮಾ ಅವ್ರಿಗೂ ಟೀ ಮಾಡಿಕೊಡೋಣ ಅಂತೇಳಿ ಟೀ ಮಾಡಿಕೊಡ್ತಾಯಿದ್ದೆ. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನಾವೆಲ್ಲ ಹಾಲು ಕುಡಿದು ಅವರು ಟೀ ಕುಡಿದ್ರು. ನಮ್ಮ ಮನೆಯಲ್ಲಿ ಡೈಲಿ ಬೆಳಗ್ಗೆ ಹೊತ್ತು ಹಾಲು ಟೀ ಕುಡಿಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಕುಡಿತೀವಿ, ಇದೊಂದು ಅಭ್ಯಾಸ. ಅಷ್ಟೊತ್ತಿಗೆ ಇದು ವಿಷಲ್ಲು ಬಿಟ್ಟಿತ್ತು, ಬೇಳೆ ಮತ್ತು ತರಕಾರಿ ಎಲ್ಲ ಬೇಯೋಕ್ಕಿಟ್ಟಿದ್ನಲ್ಲ ಅದು. ನೆಕ್ಸ್ಟ್ ಇವಾಗ ಒಗ್ಗರಣೆ ಮಾಡಿಬಿಡೋಣ ಅಂತೇಳಿ ಒಗ್ಗರಣೆ ಮಾಡ್ತಾಯಿದ್ದೆ. ನಾನೇನಿಲ್ಲ, ಸಿಂಪಲಾಗಿ ಒಣಮೆಣ್ಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೆ ನಾನು. ನೆಕ್ಸ್ಟ್ ಈರುಳ್ಳಿ, ಒಂದು ಟೊಮೆಟೊ, ಸಾಸಿವೆ ಮತ್ತು ಕಡಲೆ ಬೀಜ ಎಲ್ಲ ಒಗ್ಗರಣೆಗೆ ಹಾಕ್ತೀನಿ. ಇದೆಲ್ಲ ಒಗ್ಗರಣೆಯಲ್ಲಿ ಚೆನ್ನಾಗೇ ಬಾಡ್ತೈತಲ್ಲ.
ಸ್ವಲ್ಪ ಹುಣಸೆ ರಸ ಮತ್ತು ನಾನು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ ನಾನು ಖಾರದ್ದೇನು ಹಾಕಿರ್ಲಿಲ್ವಲ್ಲ, ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಫ್ ಡಿ ಆರ್ ಪೌಡ್ರು ಬರುತ್ತಲ್ಲ ಅದನ್ನು ಹಾಕಿ, ಈ ಬೇಳೆ ಬೆಂದಿರುತ್ತಲ್ಲ ಅದನ್ನೇ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಲಾಸ್ಟಲ್ಲಿ ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಲಾಸ್ಟಿಗೆ ಒಂದೆರಡು ಸ್ಪೂನು ತುಪ್ಪ ಹಾಕ್ತೀನಿ. ಒಗ್ಗರಣೆಗೂ ಹಾಕಿರ್ತೀನಿ, ಇದಕ್ಕೂ ಸಹ ಹಾಕ್ತೀನಿ. ಸಿಂಪಲಾಗೆ ಮಾಡ್ಕೊತೀನಿ. ಮಾಮೂಲಿ ಎಲ್ಲರೂ ಇದನ್ನು ಮಾಡೇ ಮಾಡಿರ್ತಾರೆ, ನಾನೇ ಹಂಗೆ ಅನ್ಕೋಬೋದು ಇದೇನು ತೋರಿಸಿದ್ದೆ ತೋರಿಸ್ತಾರೆ ಅಂತೇಳಿ. ನಾನಿವತ್ತು ರೊಟೀನ್ ಹೇಗಿರುತ್ತೆ ಅಂತ ತೋರಿಸ್ಬೇಕಲ್ಲ, ಸೊ ಹಾಗಾಗಿ ತಿಂಡಿ ಇದನ್ನು ಮಾಡಿದ್ದೆ ಅಂತ ಹೇಳಿದೆ. ಎಲ್ಲರೂ ಮನೆಯಲ್ಲೇ ಪೌಡ್ರು ಮಾಡಿಕೊಂಡು ಇದಕ್ಕಿಂತ ಚೆನ್ನಾಗೆ ಟೇಸ್ಟಿಯಾಗಿ ಮಾಡ್ಕೊತಾರೆ ಅಂತ ಅಂದ್ಕೊತೀನಿ. ನೆಕ್ಸ್ಟು ಇದನ್ನು ಒಂದು ಕಡೆ ಕುದಿಯೋಕೆ ಇಟ್ಬಿಟ್ಟು ಸ್ವಲ್ಪ ನೆಕ್ಸ್ಟು ಮಧ್ಯಾಹ್ನಕ್ಕೆ ರೈಸ್ ಮಾಡೋಣ ಅಂತೇಳಿ ಅದೇ ಕುಕ್ಕರ್ ತೊಳೆದ್ಬಿಟ್ಟು ಇಟ್ಟೆ. ಆ್ಯಕ್ಚುಲಿ ನಾನೊಂದು ಕುಕ್ಕರ್ ತೊಗೋಬೇಕು, ನಮ್ಮ ಮನೇಲಿ ಇರೋದೇ ಒಂದು ಕುಕ್ಕರು, ಅದರಲ್ಲೇ ಏನಾದರೂ ಕೂಗಿಸ್ಕೋಬೇಕು ಮತ್ತು ಅದರಲ್ಲೇ ಅನ್ನಕ್ಕಿಡಬೇಕು. ನನಗಂತೂ ಒಂದೊಂದು ಸಲ ಟೈಮ್ ಆಗಿರುತ್ತಲ್ಲ, ಬೇಜಾರಾಗೋಗುತ್ತೆ. ಆದರೆ ಏನು ಮಾಡೋದು, ತೊಗೊಳ್ಳೋಣ ಅಂಥೇಳಿ ನೆಕ್ಸ್ಟು ಇದು ಮಾಡ್ತಾಯಿದ್ದೆ. ನೆಕ್ಸ್ಟು ತಿಂಡಿ ಎಲ್ಲ ಮಾಡಿ ನಾನು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಹಾಗೇ ಹೋಗ್ಬಿಡುತ್ತೆ. ನೆಕ್ಸ್ಟು ನಾನು ರೆಡಿಯಾಗಿ ತಿಂಡಿ ತಿನ್ನೋಣ ಅಂತೇಳಿ ಬಂದೆ. ನಮ್ಮ ಮನೆಯವರು ಅಂದರೆ ನಮ್ಮ ಫ್ರೆಂಡ್ ಪಕ್ಕದ ಮನೆಯವರು ದೋಸೆನೂ ಸಹ ಕೊಟ್ಟಿದ್ದರು. ನನ್ನ ಮಗಳು ಒಂದು ದೋಸೆ ತಿಂದು ಅವಳಿಗೆ ಬಿಸಿಬೇಳೆಬಾತು, ಪಲಾವು ಅಂಥವೆಲ್ಲ ಇಷ್ಟನೇ ಆಗಲ್ಲ. ಸೊ ನಾನು ಮಧ್ಯಾಹ್ನಕ್ಕೆ ಅನ್ನ ಮತ್ತು ಬಿಸಿಬೇಳೆಬಾತು ಇನ್ನೊಂದು ಸ್ವಲ್ಪ ಇತ್ತು, ಅದು ಮತ್ತು ಸಾಂಬಾರು ಎಲ್ಲ ಬಾಕ್ಸ್ ರೆಡಿ ಮಾಡಿಕೊಂಡೆ. ನಮಗೆ ನನ್ನ ನನ್ನ ಮಗಳದ್ದೇನೋ ನನಗೆ ಅಷ್ಟೊಂದು ಕೆಲಸ ಅನಿಸಲ್ಲ, ಪಾಪ ಅದ್ರ ಪಾಡಿಗೆ ಅದು ರೆಡಿಯಾಗಿ ತಿಂಡಿ ಒಂದು ಮಾಡಿದರೆ ಸಾಕು ಅವಳಿಗೆ. ಒಟ್ನೊಳಗೆ ಅವಳು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ತಿಂಡಿ ರೆಡಿ ಇರಬೇಕು. ಅದೇನೋ ಗೊತ್ತಿಲ್ಲ ಅವಳಿಗೆ ಹೊಟ್ಟೆ ಹಶ್ವಾಗುತ್ತೋ ಏನೋ. ಸ್ನಾನ ಮಾಡ್ಕೊಂಬರೋಷ್ಟೊತ್ತಿಗೆ ತಿಂಡಿ ಒಂದು ರೆಡಿಯಾಗಿದ್ದರೆ ಅವಳ ಪಾಡಿಗೆ ಅವಳು ಹೋಗ್ತಾ ರೆಡಿಯಾಗಿ ಹೋಗ್ತಾಳೆ. ತಲೆ ಒಂದು ಬಾಚಬೇಕು. ಇವಾಗ ನಾನು ತಿಂಡಿ ತಿಂದು ಮತ್ತೆ ಇರೋದೆಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮತ್ತು ಎಲ್ಲ ಒಂದು ಸಲ ಅಡುಗೆ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ, ಅವಳು ದೋಸೆ ತಿಂತೀನಿ ಅಂದ್ಲು, ಸರಿ ಅಂತ ಅವಳಿಗೆ ದೋಸೆನ ಹಂಗೆ ಎತ್ತಿಟ್ಬಿಟ್ಟು ಇವಾಗ ಆಫೀಸ್ಗೆ ಹೋಗಬೇಕು. ನನಗೆ ಫಸ್ಟು ಮನೆ ಒಂಥರ ಕ್ಲೀನಾಗಿದ್ದರೆ ಸಂಜೆ ಬಂದಾಗ ಇಲ್ಲ ಅಂತಂದರೆ ಬೇಜಾರಾಗ್ಬಿಡುತ್ತೆ. ಎಲ್ಲರಿಗೂ ಹಂಗೆ ಅನಿಸುತ್ತೆ, ಮನೆಗೆ ಬಂದಾಗ ಅದು ಇದು ಇದ್ದರೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಇವಾಗ ನಾನು ನಮ್ಮ ಮನೆಯವರು ಹೊರಟು ಆಫೀಸಿಗೆ ಬಂದವು. ಆಫೀಸಲ್ಲಿ ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಕ್ಲೀನ್ ಮಾಡೋಕ್ಕೆ ಯಾರು ಬರಲ್ಲ, ಯಾರು ಫಸ್ಟ್ ಹೋಗಿರ್ತಾರೋ ಅವರು. ನಮ್ಮ ಸರ್ ಇದ್ದರೆ ಪಾಪ ಅವರೇ ಎಲ್ಲ ಅರ್ಧ ಕ್ಲೀನ್ ಮಾಡಿರ್ತಾರೆ. ಮತ್ತು ನಾನು ಹೋಗಿ ಕ್ಲೀನ್ ಮಾಡಿ ಮತ್ತು ನೀರೆಲ್ಲ ಹಾಕಿ ಪೂಜೆ ಮಾಡಿದೆ. ಹೂವು ತಂದಿದ್ದರು. ಸೊ ಹಾಗಾಗಿ ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ಸ್ವಲ್ಪ ಪ್ಯಾಕಿಂಗ್ ಮಾಡೋ ಅಂಥ ಕೆಲಸ ಇತ್ತು. ಇವಾಗ ಸ್ಟಾರ್ಟ್ರುಗಳಿಗೆಲ್ಲ ಸ್ಟಿಕ್ಕರಿಂಗ್ ಹಾಕಬೇಕಿತ್ತು, ನೆನ್ನೆವೆಲ್ಲ ಪೆಂಡಿಂಗ್ ಇತ್ತು. ಸೊ ಹಾಗಾಗಿ ಅದಕ್ಕೆಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಇದೇನು ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅಂತೇಳಿ ಏನು ಸ್ಟಿಕ್ ಮಾಡಲ್ಲ ನಮ್ಮ ಸರು. ಸೊ ಇತ್ತೆಲ್ಲ ಅದನ್ನೆಲ್ಲ ಮಾಡಿಟ್ಬಿಟ್ರೆ ಒಂದು ಕಡೆ ಆ ಕೆಲಸ ಮುಗಿಯುತ್ತೆ ಅಂತೇಳಿ ಇವತ್ತೆಲ್ಲ ಸ್ವಲ್ಪ ಮಧ್ಯಾಹ್ನದವರೆಗೂ ಅದೇ ಕೆಲಸ ಆಗೋಯ್ತು. ತುಂಬ ಸ್ಟಾರ್ಟ್ರುಗಳು ಪೆಂಡಿಂಗ್ ಇತ್ತು, ನಿನ್ನೆ ಹಾಕಿರಲಿಲ್ಲ. ಸೊ ಹಾಗಾಗಿ ಇವತ್ತು ಸ್ಟಿಕ್ಕರಿಂಗ್ ಮಾಡೋಣ ಅಂತೇಳಿ ಅದಕ್ಕೆಲ್ಲ ಸ್ಟಿಕ್ಕರ್ ಹಾಕಿ ಪ್ಯಾಕ್ ಮಾಡಿ ಇಡಬೇಕು. ಸೊ ಹಾಗಾಗಿ ಸ್ಟಿಕ್ಕರಿಂಗ್ ಮಾಡಿದ್ದೆ. ಇವತ್ತು ಒಂದು ಸ್ವಲ್ಪ ನಂದು ವಿಡಿಯೋದು ಲೆಂತು ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ಕಡಿಮೆ ಎಂಟು ನಿಮಿಷ ಹತ್ತು ನಿಮಿಷ ಹಾಕಿದ್ರೆ ವಾಚ್ ಅವರ್ಸೇ ಬರ್ತಾಯಿಲ್ಲ. ನಂದು ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ದಾರೆ, ಬಟ್ ವಾಚ್ ಅವರ್ಸ್ ಬರ್ತಿರಲಿಲ್ಲ. ಸೊ ಹಾಗಾಗಿ ನೋಡೋಣ, ಇವತ್ತೊಂದು ಲೆಂತಿ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಪ್ಲೀಸ್ ಎಲ್ಲರೂ ಫುಲ್ಲಾಗಿ ವಿಡಿಯೋ ನೋಡಿ. ಇವಾಗ ನೋಡಿ ಪ್ಯಾಕ್ ಮಾಡೋದಕ್ಕೆ ಅಂತೇಳಿ ಕಾಟನ್ ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಂದು ಅಕೌಂಟ್ಸ್ ಕೆಲಸನೂ ಇರುತ್ತೆ, ಪ್ಲಸ್ ಇದೂ ನಾನೇ ಮಾಡಬೇಕು.
ಕೆಲಸ ನನಗೆ ಫಿಕ್ಸ್ ಅಂತ ಹೇಳ್ಬೋದು. ನನಗೂ ಫಸ್ಟ್ ಅದನ್ನು ಯಾವ ಸ್ಟಿಕ್ಕರ್ ಎಲ್ಲೆಲ್ಲಿಗೆ ಹಾಕಬೇಕು ಅಂತ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟಿಂಗ್ ಸೇರ್ಕೊಂಡಾಗ ನಮ್ಮ ಸರ್ ಎಲ್ಲ ಹೇಳ್ಕೊಟ್ರು. ಹುಡುಗರ್ನೆಲ್ಲ ಕೇಳ್ಕೊಂಡು ಕಲ್ತ್ಕೊಂಡಾದ್ಮೇಲೆ ನೆಕ್ಸ್ಟಿಗೆ ಯಾರು ಬಂದವರು ಈ ಕೆಲಸ ಒಂದು ಯಾರೂ ಮಾಡಲ್ಲ, ಆ್ಯಕ್ಚುಲಿ ನಾನೇ ಮಾಡಬೇಕು. ಇನ್ನೇನು ಬೇರೆ ಅಕೌಂಟ್ಸ್ದು ವರ್ಕ್ ಏನೂ ಇರಲಿಲ್ಲ. ಸೊ ಹಾಗಾಗಿ ಇವಾಗ ಎಲ್ಲ ಪ್ಯಾಕ್ ನೋಡಿ ಎಲ್ಲ ಪ್ಯಾಕ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇವತ್ತು ಇಷ್ಟು ಸ್ಟಾರ್ಟ್ರುಗಳಿಗೆ ಎಲ್ಲ ಪ್ಯಾಕ್ ಮಾಡಿ ಸ್ಟಿಕ್ಕರಿಂಗ್ ಎಲ್ಲ ಮಾಡಿ ಎತ್ತಿಟ್ಟು ಇವಾಗ ಒಂದು ಸ್ವಲ್ಪ ಟೇಬಲ್ಲು ಫ್ರೀ ಆಗೋಯ್ತು. ನೆಕ್ಸ್ಟ್ ಅಷ್ಟೊತ್ತಿಗೆ ನಮ್ಮ ಫ್ರೆಂಡು ಮಾತಾಡ್ಸ್ಕೊಂಡು ಬಂದೆ ಪಕ್ಕದ ಅಂಗಡಿಯವ್ರ ಹತ್ರ ಹೋಗಿ. ನೆಕ್ಸ್ಟು ಯಾರು ಇರಲಿಲ್ಲ, ಹುಡುಗರೆಲ್ಲ ಎಲ್ಲ ಹೋದರು. ಆಫೀಸಲ್ಲೇ ಟೀ ಮಾಡಿ ಆಗಿತ್ತಲ್ಲ, ಅಟ್ಲೀಸ್ಟ್ ಟೀ ಆದರೂ ಕುಡಿಯೋಣ ಅಂತೇಳಿ ರಿಫ್ರೆಶ್ ಆಗುತ್ತೆ ಅಂತೇಳಿ ಟೀ ಮಾಡ್ತಾಯಿದ್ದೆ. ನನ್ನ ಫ್ರೆಂಡು ಕರೆದೆ, ಅವರು ಕಸ್ಟಮರ್ ಇದ್ದರು ಅಂತ ಬರಲಿಲ್ಲ. ಸೊ ಹಾಗಾಗಿ ನಾನೇ ಟೀ ಮಾಡಿಕೊಂಡು ಅವರಿಗೂ ಕೊಟ್ಟು ಬಂದೆ. ಹಾಗೆ ಸ್ವಲ್ಪ ಅಂಗಡಿನಲ್ಲಿ ಐಟಮ್ಸ್ ತೊಗೋಬೇಕಿತ್ತು, ಐಟಮ್ಸ್ ತೊಗೊಂಡು ಸಂಜೆ ಮನೆಗೆ ಬಂದೆ. ನೋಡಿ ನಮ್ಮ ಮಗಳು ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾಳೆ. ಡೈಲಿ ಅಂದರೆ ಅವಳು ಡೈಲಿ ಪೂಜೆ ಮಾಡ್ತಾಳೆ. ಅಂದರೆ ನಾವು ಪೂ ಗುರುವಾರ, ಶುಕ್ರವಾರ, ಶನಿವಾರ ವಾರ ಇರುತ್ತಲ್ಲ, ಅವತ್ತೆಲ್ಲ ದೀಪ ಅಂಟಿಸಿ ಅವಳೇ ಪೂಜೆ ಮಾಡ್ತಾಳೆ. ಹಾಯ್ ಹೇಳ್ತಾ ಇದ್ದಾಳೆ ಎಲ್ರಿಗೂ. ಮತ್ತು ನಾನು ಬಟ್ಟೆ ನೆನೆಸಿಡು ಅಂತ
ನಾನು ನೆನೆಸಿಟ್ಟಿದ್ದೆ, ನಮ್ಮ ಅಮ್ಮ ಬಂದು ವಾಶ್ ಮಾಡ್ತಾಯಿದ್ರು. ನಾನು ನಾನು ಲಿಕ್ವಿಡ್ ಹಾಕ್ತಾಯಿದ್ದೆ ಇನ್ನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋಣ ಅಂತ. ನೋಡಿ, ಇಲ್ಲಿ ಬಾಟ್ಲಿಗೆ ಹಾಕ್ತಾಯಿದ್ದೀನಿ, ಅದು ಬರ್ತಾ ಇರಲಿಲ್ಲ.
ಅಂತ ಬಂದಳು ನನ್ನ ಮಗಳು, ಅಷ್ಟಕ್ಕೆ ಸ್ಟಾಪ್ ಮಾಡಿದ್ಲು. ಸೊ ನಾನು ಅವಳದ್ದು ಯೂನಿಫಾರ್ಮ್ ಎಲ್ಲ ವಾಷಿಂಗ್ ಮಿಷಿನ್ಗೆ ಏನು ಹಾಕೋಕ್ಕೆ ಹೋಗಲ್ಲ, ವಾಶ್ ಮಾಡಿಬಿಟ್ಟು ಆಚೆಗಿಟ್ಟು ಬಂದೆ. ಇಲ್ಲಿ ನಮ್ಮ ಮನೆಯವರ ಬಟ್ಟೆ ಎಲ್ಲ ನೆನೆಸಿತ್ತು, ಅದನ್ನೆಲ್ಲ ಸ್ವಲ್ಪ ಕಾಲರೆಲ್ಲ ಉಜ್ಬಿಟ್ಟು ಹಾಕಿ ನೆಕ್ಸ್ಟು ಈ ಒಗ್ದಿರೋ ಬಟ್ಟೆಗಳೆಲ್ಲ ಆಚೆಗೆ ಇಟ್ಟು ಬಂದೆ. ಆಮೇಲೆ ಒಣಗಾಕೋಣ ಅಂತ ಸ್ವಲ್ಪ ನೀರೆಲ್ಲ ಇದಾಗಲಿ ಅಂತ. ನೆಕ್ಸ್ಟ್ ಬಂದಿದ್ದು ಅಡುಗೆ ಮನೆಗೆ. ಒಂದು ಪಾತ್ರೆ ಇಲ್ದಂಗೆ ತೊಳೆದಿಟ್ಟು ಹೋಗೈತಿ. ನನ್ನ ಮಗಳು ಬಂದು ಊಟದ ಬಾಕ್ಸು ಅವಳ ಬಾಕ್ಸು ಎಲ್ಲನ ತಂದು ಅದಕ್ಕೆ ಹಾಕಿರ್ತಾಳೆ. ಅವಳಿಗೆ ಪಾತ್ರೆ ತೊಳೆಯೋದು ಅಂದರೆ ಇಷ್ಟ ಇಲ್ಲ. ಸೊ ನಾವು ಇಲ್ಲೇ ಹಾಲು ತೊಗೊತೀವಿ, ನಮ್ಮ ಮನೆ ಪಕ್ಕದಲ್ಲೇನ ಹಾಲೆಲ್ಲ ತಂದಿಟ್ಟಿದ್ದಾಳೆ. ಮತ್ತು ಮಜ್ಜಿಗೆನೂ ಇಸ್ಕೊಂಬಂದಿಟ್ಟಿದ್ಲು ಇವತ್ತು, ಸ್ವಲ್ಪ ಎಪ್ಪಿಗೆ ಬೇಕಿತ್ತು ಅಂತ ಹೇಳಿ. ನೆಕ್ಸ್ಟ್ ಇವಾಗ ಇವಾಗ ತೊಳೆದಿಟ್ಟಿರೋ ಅಂತಹ ಬೆಳಗ್ಗೆ ತೊಳೆದಿಟ್ಟಿರ್ತೀವಲ್ಲ ಆ ಪಾತ್ರೆ ಎಲ್ಲ ಎತ್ತಿಟ್ಟು, ಮತ್ತು ನನ್ನ ಲಂಚ್ ಬ್ಯಾಗುಗಳು ಇರೋಂತಹ ಪಾತ್ರೆಗಳೆಲ್ಲ ತೊಳೆಯೋದಕ್ಕೆ ಹಾಕಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು, ಅವರಿಗೆ ಟೀ ಮಾಡಿಕೊಟ್ಟು ಖಾರ ಪುರಿ ಇತ್ತು, ಮೊನ್ನೆ ನಮ್ಮ ಮನೆಯವರು ತಂದಿದ್ದರು, ಅವ್ರ ಫ್ರೆಂಡ್ ಕೊಟ್ಟಿದ್ರಂತೆ ಹೋಟ್ಲಲ್ಲಿ ಮಾಡಿ. ಸೊ ಹಾಗಾಗಿ ತೊಗೊಂಬಂದರು, ತಿಂದ್ವಿ. ನೈಟ್ ಊಟಕ್ಕೆ ಅಂತೇಳಿ ನಮ್ಮ ಮನೆಯವರು ಊಟ ಬೇಡ, ಹೊಟ್ಟೆ ಹಶ್ವಾಗಿಲ್ಲ ಅಂತಂದರು. ಸೊ ಹಾಗಾಗಿ ರೈಸ್ ಇತ್ತು, ಅದನ್ನೇ ಬಿಸಿ ಮಾಡಿಕೊಂಡು ಸಾಂಬಾರು ಇತ್ತಲ್ಲ ಅದ್ರ ಜೊತೆ ಸ್ವಲ್ಪ ಹಪ್ಳ ಹಾಕ್ಕೊಂಡು ತಿಂತಾಯಿದ್ದೀವಿ. ನಮ್ಮ ಮನೆಯಲ್ಲಿ ನೈಟ್ ಮಾತ್ರ ಊಟ ಕಂಪಲ್ಸರಿ ನಾವೆಲ್ಲ ಜೊತೆಯಲ್ಲೇ ಮಾಡೋದು. ಬೆಳಗ್ಗೆ ಎಲ್ಲ ನಮ್ಗೆ ಅಷ್ಟೊಂದು ಟೈಮ್ ಸಿಕ್ಕಿರಲ್ವಲ್ಲ, ಎಲ್ಲರೂ ಟೈಮ್ ಅರ್ಜೆಂಟಲ್ಲಿ ತಿಂದ್ಬಿಟ್ಟು ಹೋಗ್ತೀವಿ. ಅವ್ರವ್ರಿಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ. ಬೆಳಗ್ಗೆ ಹೊತ್ತು ಅವರಪ್ಪ ಮಗಳು ಒಟ್ಟಿಗೆ ತಿಂತಾರೆ, ನನಗೆ ಟೈಮ್ ಆಗಲ್ಲ ಅಷ್ಟೇನಾ. ಸೊ ಹಾಗಾಗಿ ನೋಡಿ ಬೋಟಿ ಇಟ್ಕೊಂಡೆಲ್ಲ ಆಟ ಆಡ್ತಿದ್ದಾಳೆ ನನ್ನ ಮಗಳು. ಹೀಗೆ ಹೀಗೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಲ್ಲೂ ಒಂಥರ ಖುಷಿ ಇರುತ್ತೆ. ನಾವು ಯಾವಾಗಲೂ ಸಮಯನ ಫ್ಯಾಮಿಲಿ ಜೊತೆ ಕಳೆಯೋದಕ್ಕಾಗಲ್ಲ. ಸೊ ಹಾಗಾಗಿ ಅಟ್ಲೀಸ್ಟ್ ನೈಟ್ ಆದ್ರೂ ಒನ್ ಟೈಮ್ ಆದರೂ ಕೂತ್ಕೊಂಡು ಎಲ್ಲರೂ ಊಟ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಮತ್ತು ಅದೇ ರೊಟೀನು, ಪಾತ್ರೆ ಎಲ್ಲ ತೊಳೆದಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋದು. ನೋಡಿ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಮನೇಲಿರೋಂತಹ ಲೇಡೀಸ್ ಆಗಿರ್ಬೋದು, ಹೊರ್ಗಡೆ ಕೆಲಸ ಹೊರ್ಗಡೆ ಕೆಲಸ ಮಾಡೋರ್ಗಂತೂ ಡಬ್ ಡಬಲ್ ಕೆಲಸ ಅಂತ ಹೇಳ್ಬೋದು. ಮನೆಯಲ್ಲೂ ಮಾಡಬೇಕು, ಇಲ್ಲೂ ಬಂದು ಮಾಡಬೇಕು. ಆದರೂ ಲೇಡೀಸೇ ಒಂಥರ ಗ್ರೇಟ್ ಅನಿಸುತ್ತೆ, ಯಾಕೆಂದರೆ ಎರಡೂ ಕಡೆ ಮ್ಯಾನೇಜು. ನೋಡಿ ಇವಾಗೆಲ್ಲ ಕ್ಲೀನ್ ಮಾಡಿ ನಾನು ಬರೋ ಅಷ್ಟೊತ್ತಿಗೆ ಒಂಬತ್ತು ಹತ್ತಾಗಿತ್ತು.
ನೀನೇ ಅಂದಲ್ಲ ಏನೇನೋ ಮಾಡೆ ಅಂತ.
ಇನ್ನೂ ಒಂದೊಂದು ದಿವಸ ಲೇಟಾಗುತ್ತೆ.
ಇವಾಗ ನಾನು ವಾಯ್ಸ್ ಓವರ್ ಕೊಡೋಕ್ಕೆ ಹೋಗ್ಬೇಕು.
ಇವಾಗ ನಾನು ವಾಯ್ಸ್ ಓವರ್ ಕೊಡಬೇಕು, ಎಡಿಟ್ ಮಾಡಿಕೊಂಡು. ಇಷ್ಟೊತ್ತಾಗುತ್ತೆ ಒಂದು ವಿಡಿಯೋ ಮಾಡೋ ಅಷ್ಟರಲ್ಲಿ. ಈ ಮತ್ತು ವಿಡಿಯೋ ಮಧ್ಯೆ ಮಧ್ಯೆ ಮಾಡಿಕೊಂಡು ಇದಾಗಿತ್ತು ಇವತ್ತಿನ ವ್ಲಾಗ್. Thank you.